ಬಿಡ್ಬೇಕ ಬೇಡ? ಕೈ ಮಾಡಿ ಕರೆದು ಚಪ್ಪರಿಸಿ ನೀರು ಹೊಡೆದು ಹಿಂಡ್ಕೊಂಡು ಕಳ್ಸದಕ್ಕೆ ಬಿಳಿ ಹಾಲಿನ ವ್ಯಾಪಾರ ಅಂತಾರ. ಏನ ಕರಿ ಹಾಲಿನ ವ್ಯಾಪಾರ ಅಂದ್ರ ರಾತ್ರಿ ಬಾರದ ಟೈಮ್ನಾಗ ಕೈ ಮಾಡಿ ಕರೆದು ಬೆನ್ನ ಚಪ್ಪರಿಸಿ ಹಿಂಡ್ಕೊಂಡು ಕಳ್ಸೋದಕ್ಕೆ ಕರಿ ಹಾಲಿನ ವ್ಯಾಪಾರ ಅಂತಾರ. ಅದಕ್ಕೆ ಕೇಳಿದ ಸಿಂಗಾರಿ, ನಿನ್ನ ಹಾಲಿನ ವ್ಯಾಪಾರ ಹ್ಯಾಂಗ ನಡ್ದೈತಿ ಅಂತ.
ರೀ ರೀ.
ಹೇಳ್ರಿ.
ನಂದು ಬಿಳಿ ಹಾಲಿನ ವ್ಯಾಪಾರ ಬಾಳ ಜೋರ್ ರೀ, ಜೋರ್.
ಹ್ಯಾಂಗ ಗೊತ್ತಾಯ್ತು ಬಿಳಿ ಹಾಲಿನ ವ್ಯಾಪಾರ ಅನ್ನೋದು?
ಈಗ ಹೇಳಿದ್ರಲ್ಲ ತಿಳಿಸಿ, ಅದಕ್ಕ ತಿಳುವಳಿಕೆ ಬಂದದ್ರಿ. ನೀವ್ ಹೇಳಿಂದ ಗೊತ್ತಾತ್ರಿ, ಕರ್ರಿ ಹಾಲಿನ ವ್ಯಾಪಾರ, ಬಿಳಿ ಹಾಲಿನ ವ್ಯಾಪಾರ, ಎಲ್ಲ ವ್ಯಾಪಾರ ಹೆಂಗೈತಿ ಅಂತ. ಹಿಂಗ ಇಟ್ಕೊಂಡ್ ವರ್ಸ್ಕೊಂತ ಹೊಂಟಿ ನೋಡ ಚಮಚ ಗಿಡ ಚಮಚ.
ಸಿಂಗಾರಿ, ಒದಳಿಸುವಂತ ಕೆಲಸ ಈ ಚಟ್ನಿ ಭಟ್ಟ ಇನ್ನೂವರೆಗೆ ಮಾಡಿಲ್ಲ. ಚಟ್ನಿ ಭಟ್ಟನ ಮಾತೇ ಹಿಂಗ್ಯಾವ. ಚಟ್ನಿನ ಭಟ್ಟ ಮಾತಂದ್ರ ತುಪ್ಪ ತುಪ್ಪ ಇದ್ದಂಗ. ನನ್ನ ಪ್ರೀತಿಯ ಎರಡು ಮಾತ ನಿನ್ನ ಹೃದಯದಾಗ ಇಟ್ಕೊಂಡು ನೋಡು, ಅಲ್ಲೇ ಮರಗಿಸಿ ನೀರಾಗಿ ಕರಗಿಸಿ ತುಪ್ಪ ತುಪ್ಪಕ್ಕಿಂತ ರುಚಿಯಾಗಿ ನಿನ್ನ ಹೃದಯಕ್ಕ ತಂಪು ಕೊಡ್ತೈತೆ ಸಿಂಗಾರಿ. ಬೇಕಾದ್ರೆ ನನ್ನ ಪ್ರೀತಿಯ ಮಾತು ಎರಡು ನಿನ್ನ ಹೃದಯದಾಗ ಇಟ್ಕೊಂಡು ನೋಡು ಸಿಂಗಾರಿ.
ಎದ್ರಾಗ ಇಟ್ಕೊಂಡಿ?
ನಿನ್ನ ಹೃದಯದಾಗ.
ಹೃದಯದಾಗ ಇಟ್ಕೊಂಡ ಇಲ್ಲ ಇಲ್ಲ ಗೊತ್ತ ಹೋಗರಿ. ನಾವು ತಿಪ್ಪಿ ಅಂತವನ, ಹಳೆ ತಿಪ್ಪಿ ಅಂತವನ.
ತಿಪ್ಪಿ ಅಂತ ತಿರಸ್ಕಾರ ಮಾಡಬೇಡ ಸಿಂಗಾರಿ. ತಿಪ್ಪಿನ ಗೊಬ್ಬರ ಎಷ್ಟು ಸ್ಟ್ಯಾಂಡರ್ಡ್ ಅದ ನಮ್ಮ ರೈತರಿಗೆ ಗೊತ್ತದ. ಸರ್ಕಾರಿ ಗೊಬ್ಬರ ಏನು ಜಿಗಿ ಉಳಲ್ಲ, ಭೂಮಿ ಭೂಮಿ ಸಹಿತದಾಗ. ಇದೇ ನಮ್ಮ ಸಂತೋಣ್ಣವ್ರಿಗೆ ಕೇಳು, ತಿಪ್ಪಿನ ಗೊಬ್ಬರ ಹೋದ ಪಂಚಾಯತಿ ಚೇರ್ಮನ್ ಇದ್ರು. ತಿಪ್ಪಿನ ಗೊಬ್ಬರ ಹಾಕಿನ ಮೆಣಸಿನ್ಕಾಯಿ ಯಾವ ನಮೂನಿ ಬೆಳೆಸ್ಯಾರ ಗೊತ್ತನು? ಅವನವ್ನು ಎಕರೆಗೆ 10 ಕ್ವಿಂಟಲ್ ಬೆಳೆಸ್ಯಾರ. ನನಗೂ ತಿಪ್ಪಿ ಅಂತ ತಿಳಿದು ಒಮ್ಮೆ ಸ್ವೀಕಾರ ಮಾಡಿ ನೋಡು, ನಾನು ಎಂತಿಂತ ಕೆಲ್ಸಕ್ಕೆ ಬರ್ತೇನೆ ನೀನು ಗೊತ್ತಾಗ್ತದ.
ನನಗೆಲ್ಲ ಗೊತ್ತಾಗೈತೆ ನಾವು ಚಮಚ ಹೈದರಾಬಾದಿ ಹೇಳಿ ಹೈದರಾಬಾದ್.
ಅಡಿಗೆ ಮಾಡ್ತೀನಿ ಅಂತ ಹೈದರಾಬಾದ್ ಮಾಡ ಸಿಂಗಾರಿ. ನನ್ನ ಅಡಿಗೆ ರುಚಿ ನೋಡಿ ಹುಡುಗಿಯರೆಲ್ಲ ಕ್ಯೂ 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 ನಿಂತಾರ. ಬೇಡ, ಇವತ್ತು ನೈಟ್ ನಿನಗೂ ಅಡಿಗೆ ಮಾಡಿ ಹಾಕ್ತೀನಿ ಇಲ್ಲಿ. ನನ್ನ ಅಡಿಗೆ ರುಚಿ ನೋಡಿ ನೀನು ಬೆನ್ ಹತ್ತಿ ಬರ್ತಿ.
ಅದಕ್ಕ ಕುರ್ಚಿ ಮ್ಯಾಗ ಕುಂತ ಸೀರ್ಸ ಹೊಡೆದಿರ್ಬೇಕ ಹಂಗಾರ ಎಲ್ಲಾರು, ಹೌದಲ್ಲ?
ನೀ ಮಾತಾಡೋ ಮಾತು ಅರ್ಥ ಐತ್ ನನಗ. ಅಂದ ನಾ ಮದುವೆ ಆಲಾರ್ದ ಇಟ್ಟು ಮಂದಿ ಒಳಗ ನನಗ ಹಂಗಸಾಗತ್ತಲ್ಲ, ಎಷ್ಟ್ ಹಂಗಸಿ ಹಂಗಸವನ ಅವನ.
ಏನ್ ಮಾಡ್ಕೊಡ, ಇನ್ನ ಬರ್ತೀನಿ ಸರಿ.
ಒಂದು ಮಾತು ನೆನಪಿರ್ಲಿ.
ಏನದು?
ನಿಜವಾಗಿ ನಾನು ಚಟ್ನಿ ಬಟ್ಟೆನೇ ಆಗಿದ್ದೀನಂದ್ರ ಮನಸ್ಸಿನಾಗಿಟ್ಟ ಹುಡುಗಿಗೆ ಈ ಚಟ್ನಿ ತಿನ್ನಿಸಲಾರ್ದೆ ಬಿಟ್ಟಿಲ್ಲ ಈ ಚಟ್ನಿ ಬಟ್ಟ.
ಅಯ್ಯೋ ನನ್ನ ಹಳಸಿದ ಚಟ್ನಿ, ನನಗ್ ಗೊತ್ತಿಲ್ಲ ನೀ ಹಳಸಿದ ಚಟ್ನಿ ಬಟ್ಟ ಹೆಂಗ ಅನ್ನೋದು. ಸುಮ್ದಾರಿ ಬಿಡು, ಹಾಕಿಲ್ಲ.
ನಿಜ ಹೇಳತೀನಿ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳುತಿ? ಹಕ್ಕೋ ಹಕ್ಕೋ. ನಿಜ ಹೇಳತೀನಿ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೇತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳತೀನಿ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಲಲ ಲಾಲ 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 ಲಲ ಲಾಲ ಲಾಲ.
ಅವನು ಅಡ ನನ್ನ ಚಟ್ನಿನೇ ಟೇಸ್ಟ್ ಇಲ್ಲ ಅಂತಾಳಲ್ಲ ಈಕಿ. ಈಕಿ ಹ್ಯಾಂಗ್ ಗೊತ್ತೈತತಿ ನನ್ನ ಚಟ್ನಿ ಟೇಸ್ಟ್? ಗೊತ್ತಲ್ಲಾರ್ದ ಏನ್ ಮಾಡೈತ್ರಿ? ಇವ್ರಪ್ಪ ಮಗ ಗುಂಡ್ಯ ನಮ್ಮ ಸಾವ್ಕಾರ ಮನೆ ಪುಗುಸೇಟೆ ತಿಂದು ತಿಂದು ಮಗಳ ಮುಂದೆ ಹೋಗ್ಯಾಣ. ಮಗಳ, ಚಟ್ನಿ ಭಟ್ಟನ ಚಟ್ನಿ ಬಲು ಟೇಸ್ಟು ಇಲ್ಲ ಅಂತೇಳಿ.
ಗುಂಡ್ಯಾ, ಬಾರ ಇವತ್ತ ಉಪ್ಪ ಖಾರ ಜಾಸ್ತಿ ಹಾಕಿ ಮಗಳ ಮುಂದೆ ಹೇಗೆ ಹೇಳ್ಬೇಕಲ್ಲ, ಮಗಳ ಚಟ್ನಿ ಭಟ್ಟನ ಚಟ್ನಿ.